UPSCದು ಇಂಟರ್ವ್ಯೂ ಹೇಗಿರುತ್ತೆ?
UPSC ಅವರು ಹೊಸಬರು, ಅವ್ರಿಗೆಲ್ಲ ಫಸ್ಟ್ ಇಂಟರ್ವ್ಯೂ, ನನಗಿದು ಮೂರನೇ ಇಂಟರ್ವ್ಯೂ ಇದು. Don't ask personal issues, don't ask communal issues. Madam ಕೇಳ್ತಿದ್ರು, "Tell me, Shantappa, how Pakistan PM is selected rather than elected? In traffic signals the childrens are selling roses and pens ಅಂತಂದ್ರು. Yes sir, I am very much aware. That is Bengaluru problem actually. Yom Kippur war ಬಗ್ಗೆ ಗೊತ್ತಂದ್ರೆ, "Sorry sir, I don't know." Voting rights ಬೇಕು ಸರ್. ವೋಟಿಂಗ್ ರೈಟ್ಸ್ ಆದರೆ ಹೋಗ್ತಾರೆ ಅಲ್ಲಿಗೆ, ಹೇಳಿ ನಿಮ್ಮ ಡಿಮ್ಯಾಂಡ್ ಏನು, ಟಾಯ್ಲೆಟ್ ರೂಮ್ ಮಾಡಬೇಕಾ, ಮಾಡ್ಕೊಡ್ತೀವಿ, ನಮ್ಗೆ ಓಟ್ ಹಾಕಿ ಅಂತಾರೆ. ಈ UPS ಅಲ್ಲಿ ಏನಾದರೂ ಬದಲಾವಣೆ ಆಗಬೇಕಂತಿದ್ರೆ ಇಂಟರ್ವ್ಯೂ ಬದಲಾವಣೆ ಆಗ್ಬೇಕು ಸರ್. ಅಲ್ಲಿ ಏನಾಗುತ್ತೆ ಸರ್ ಅಂದರೆ, ವಾಸ್ತವದಲ್ಲಿ ಇದು ಆಫ್ the record ಹೇಳ್ಬೇಕು, ಆನ್ the record ಹೇಳ್ಬೇಕು ಗೊತ್ತಿಲ್ಲ. ಬಹುಶಃ ನನಗನ್ಸುತ್ತೆ ಅವ್ರು ಕನ್ನಡ ಮೀಡಿಯಮಲ್ಲಿ ಬರೆದ್ರ ಬಗ್ಗೆ ಎಲ್ಲಾದರೂ ರಾಂಗ್ ಪರ್ಸೆಪ್ಷನ್ ಇದೆಯಾ? ನಮಗೆ UPSC ಅನ್ಯಾಯ ಮಾಡ್ತಾ ಇದೆ. ನನಗೂ ಆ CSAT paper ಬರೆದು ಬಂದಮೇಲೆ ಕಣ್ಣೀರು ಬರಲಿಲ್ಲ, ರಕ್ತ ಕಣ್ಣೀರು ಬಂತು.
UPSCದು ಇಂಟರ್ವ್ಯೂ ಹೇಗಿರುತ್ತೆ? ಯಾವ ಥರ ಕೇಳ್ತಾರೆ? ನಿಮ್ಮ ಅನುಭವ ಈ ಸಲಿದ್ದೇನಿತ್ತು, ಹೇಗಿತ್ತು ಅಂತ?
ಇದು ಈ ಬಾರಿ ತುಂಬ ವಂಡರ್ಫುಲ್ ಆಗಿತ್ತು ಸರ್. ಈ ಬಾರಿ ತುಂಬ ವಂಡರ್ಫುಲ್ ಅಂದರೆ ತುಂಬ ವಂಡರ್ಫುಲ್. ಅಂದರೆ ನನ್ನ ಆ್ಯಕ್ಚುಲಿ ಇದು ನನ್ನ ಮೂರನೇ ಇಂಟರ್ವ್ಯೂ. ನನಗೆ ನಾನು UPSC ಹಳಬ. ಆ್ಯಕ್ಚುಲಿ ಇಂಟರ್ವ್ಯೂ ಮಾಡಿದ್ರೆ ನನಗೆ UPSC ಹೊಸಬ್ರು,
ಓಕೆ.
UPSC ಅವರು ಹೊಸಬ್ರು, ಅವ್ರಿಗೆಲ್ಲ ಫಸ್ಟ್ ಇಂಟರ್ವ್ಯೂ, ನನಗಿದು ಮೂರನೇ ಇಂಟರ್ವ್ಯೂ ಇದು. ನನಗೆ ಫಸ್ಟ್ ನಾನು ಹೋದಾಗೆ ಸರ್, ಐದು ಜನ ಇರ್ತೀವಿ ಸರ್. UPSCಲಿ ತುಂಬ ಟ್ರಾನ್ಸ್ಪರೆನ್ಸಿ ಇರುತ್ತೆ. ಇಲ್ಲಿ ನಮ್ಮ ರಾಜ್ಯದ ಕೆಲವೊಂದು ಸಂಸ್ಥೆಗಳಲ್ಲಿರ್ತಕ್ಕಂಥ ಅಪವಾದ ಮತ್ತು ಆರೋಪಗಳಲ್ಲಿಲ್ಲ.
ಕ್ಲೀನ್ ಇದೆ.
ಕ್ಲೀನ್ ಇದೆ, ಕ್ಲೀನ್ ಇದೆ, ಕಂಪ್ಯಾರಿಟಿವ್ಲಿ ತುಂಬ ಕ್ಲೀನ್ ಇದೆ, ನೋ ಡೌಟ್ ಇನ್ that.
ಹ್ಮ್
ನಮ್ಗೆ ಅಲ್ಲಿ ಹೋದಾಗ ಗೊತ್ತಾಗುತ್ತೆ ನಿಮಗೆ ಯಾವ ಬೋರ್ಡ್ ಬಂದಿದೆ ಅಂತ. ಅಲ್ಲಿವರೆಗೂ ಏನೂ ಗೊತ್ತಾಗಲ್ಲ. ABCDE ಕೊಡ್ತಾರೆ. ನಂದು ಇ ಅಂತ ಕುಂದಿರ್ತೀನಿ ಸರ್. ಇ ಅಲ್ಲಿ ಯಾವ ಬೋರ್ಡ್ ಬಂದಿದೆ, ಯಾವ ಚರ್ ನನಗೆ ಗೊತ್ತಿಲ್ಲ. ನನಗೆ ಒಬ್ಬ ಕ್ಲರ್ಕ್ ಬಂದು ಕರ್ಕೊಂಡು ಹೋಗ್ತಾನೆ.
ಹ್ಮ್
ಬೈ ಆಸಾಬ್ ಅಂತ ಕರ್ಕೊಂಡೋಗಿ, ಹಿಂದಿಯಲ್ಲಿ ಮಾತಾಡ್ಕೊಂಡು ಕರ್ಕೊಂಡು ಹೋದಾಗ, ನನಗೆ ಆ ಬೋರ್ಡ್ ರೂಮ್ ಹತ್ರ ಹೋದಾಗ ಹೆಸರು ಹಾಕಿರ್ತಾರೆ. ಓ, ನನಗೆ ಈ ಬೋರ್ಡ್, ಅಲ್ಲಿವರೆಗೂ ನನಗೆ ಗೊತ್ತಾಗಲ್ಲ. ಸೊ ಇದಾಯಿತು. ನನಗೆ ಗುಜರಾತ್ ಕೇಡರ್ನ ಮಾಜಿ IAS officer swine sir ಅಂತ ಇದ್ದರು. ಅವ್ರ ಸರ್ ಬೋರ್ಡ್ ಬಂದಿತ್ತು. I am the first person to go. ಬೆಳಗ್ಗೆ ಸರ್ 9 ಗಂಟೆಗೆ ಎಂಟ್ರಾದೆ, ನೀವೇ ಫಸ್ಟ್. ಸೊ ನನಗೇನು ಭಯ ಆಗಲಿಲ್ಲ. ಏನಕ್ಕೆ ಅಂತಂದರೆ ನಾನು ಹಳಬ, ಇಂಟ್ರ್ಯೂಗೆ ತುಂಬ ಹಳಬ. ಸೊ ಪದೇ ಪದೇ ಹೋಗೋದವ್ರಿಗೇನಾಗಲಿ ಭಯ ಇಲ್ಲ. ಆಯಿತು, ಅದು ತುಂಬ ಚಳಿ ಇತ್ತು. ಅವರೆಲ್ಲ ಟೀ ಕಾಫಿ ಎಲ್ಲ ಕುಡಿದ್ರು. ನಮಗೇನಾದ್ರು ಟೀ ಕಾಫಿ ಕುಡಿಯೋಕೆ, ಊಟ ಮಾಡೋಕ್ಕೆ ಮನಸ್ಸಿರಲ್ಲ, ಫಸ್ಟ್ ಇಂಟ್ರ್ಯೂ ಆಗಬೇಕಂತೇಳಿ. ಬಟ್ ಅದು ನಮಗೆ ಇಂಟ್ರ್ಯೂ, ಬಟ್ ಅವ್ರಿಗೆ ಇಂಟ್ರ್ಯೂ ಅಲ್ಲ.
ಹ್ಮ್
ಅವ್ರು ಯೂಶಲಿ ನಾರ್ಮಲಾಗಿ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಜೋಕ್ಸ್ ಮಾಡ್ಕೊತ ಹೋಗ್ತಾ ಇರ್ತಾರೆ. ನನ್ನ ಎದುರುಗಡೆ ಹೋಗ್ತಾ ಇದ್ರು. ಸೊ ನನಗೆ ಫಸ್ಟ್ ಹೋಗಿದ್ದಲ್ಲ ಸರ್, ನನಗೆ ಒಂದು ಬೆನಿಫಿಟ್ ಸಿಕ್ತು. ಏನು? ಇಂಟ್ರ್ಯೂ ಪ್ಯಾನಲಲ್ಲಿ ಒಬ್ಬ ಮೇಡಮ್ ಇದ್ದಾರೆ. ಅವ್ರು ಯಾಕಂದ್ರೆ ಮಾತಾಡ್ಕೊಂತ ಒಳಗಡೆ ಹೋದ್ರು, ಇಡೀ ಟೀಮ್ ಒಳಗಡೆ ಹೋಯ್ತು. ಏನಕ್ಕೆ ಅಂತಂದರೆ ಸರ್, ನಾವು "Good morning sir, good morning madam" ಅನ್ಬೇಕಲ್ವಾ?
ಹ್ಮ್
So that wishes also matters ಅಂತಂದಿನಿ.
ಹ್ಮ್ ಹ್ಮ್
ಅದಾಯಿತು. ನಂತರದಲ್ಲಿ ಚೇರ್ಮನ್ ಅವರು ಸ್ಟಾರ್ಟ್ ಮಾಡ್ತಾರೆ sir. The person who is sitting between the two person, between the four persons, ಈ ಕಡೆ ಇಬ್ಬರು, ಈ ಕಡೆ ಇಬ್ಬರು, ನೋಡೋಕೆ ಯಾರು ಕುಂತಿರ್ತಾರಲ್ಲ, That person is considered as chairman by default.
okay. ಆ ಬೋರ್ಡ್ನ chairman.
Chairman, sir. So always chairman is going to begin interview and chairman is going to conclude interview.
Okay.
Rest of the people is the moderator, is umpire.
Hmm.
So for example, ನೀವು ತುಂಬ ಕಮ್ಯುನಲ್ ಸೆನ್ಸಿಟಿವ್ ಕ್ವಶನ್ ಕೇಳ್ಬಿಟ್ರೆ ಅನ್ಕೊಳ್ಳಿ, you will come and stop. No, no, don't ask that question.
hmm.
ಏನಕ್ಕೆ ಅಂತಂದರೆ ಅದು UPSC ಕೆಲವೊಂದು ನೀತಿ ನಿಯಮಗಳು ಹಾಕ್ಕೊಂಡಿದೆ. Don't ask personal issues, don't ask communal issues, don't ask very controversial issues ಅಂತ ಇರುತ್ತೆ.
hmm hmm.
Is a moderator.
ಹ್ಮ್ ಹ್ಮ್.
ನನಗೆ ಬಂದ, ನಾವು ಹೋಗೋಕ್ಕಿಂತ ಮುಂಚೆಗೆ ನಮ್ಮದು ಇಡೀ ಹಣೆ ಬರಹ, ಎಲ್ಲಿ ಓದಿದೀಯಾ, ಏನು ಮಾಡಿದೀಯಾ, ನಿನ್ನ ಹಾಬೀಸ್ ಏನಂತೇಳಿ ಡ್ಯಾಫ್, ಡೀಟೇಲ್ಡ್ ಅಪ್ಲಿಕೇಶನ್ ಫಾರ್ಮ್ ಅವ್ರ ಹತ್ರ ಇರುತ್ತೆ ಸರ್.
ಹ್ಮ್ ಹ್ಮ್.
ಅವರು ನನ್ನ ನೋಡ್ತಾರೆ. ಆ ಡೀಟೇಲ್ಡ್ ಅಪ್ಲಿಕೇಶನ್ ಫಾರ್ಮಲ್ಲಿ ಅದೇ ನಂದೇನಿತ್ತು ಅಂದರೆ ಸರ್, ನನಗೆ ಸಿಕ್ಕಾಪಟ್ಟೆ ತೈವಾನಿಂದ ಅವಾರ್ಡ್ ಬಂದಿತ್ತು. I am teaching migrant labours.
ಹ್ಮ್.
ಅವರು I got a change maker award from the Deccan Herald. First question ಕೇಳಿದರು, okay, you got Deccan change maker award from Deccan, why you got that award ಅಂತ ಚೇರ್ಮನ್ ತುಂಬ ಕ್ಯೂರಿಯಾಸಿಟಿ ಅಂತ ಕೇಳಿದ್ರು. ಇಲ್ಲ ಸರ್, ನಾನು ಈ ಥರ ವಲಸೆ ಕಾರ್ಮಿಕರ ಮಕ್ಕಳಿಗೆ ಪಾಠ ಮಾಡ್ತಾಯಿದ್ದೆ, ಎಷ್ಟು ಟಾಯ್ಲೆಟ್ ರೂಮ್ ಕ್ಯಾಂಪೇನ್ ಮಾಡ್ತಾಯಿದ್ದೆ, ಭಾಳ ಮಾಡಿದೆ, ಅದಕ್ಕೆ ಕೊಟ್ಟರು. Oh good, very good, very good ಅಂತ ಒಂದು ಅಪ್ರಿಷಿಯೇಷನ್ ಮಾಡೋದು. That is positive energy ತುಂಬಿತು. ಸಹಜವಾಗಿ ನನ್ನ ಜಡ್ಜ್ ಮಾಡೋರು ನನ್ನ ವೆರಿ ಗುಡ್ ಅಂದಾಗ ಅಪ್ರಿಷಿಯೇಷನ್ ಆಯಿತು. ಓಕೆ ಫೈನ್ ಅಂತೇಳಿ ನೆಕ್ಸ್ಟ್ ಅವರು ಒಂದೇ ಕ್ವಶನ್ ಕೇಳಿ ಸೆಕೆಂಡ್ ಮೆಂಬರ್ಸ್ ಟ್ರಾನ್ಸ್ಫರ್ ಮಾಡಿದರು. ಸೊ ಅವರು ನಾನು ಅವತ್ತು ಅಂದರೆ ನಂದು ಫೆಬ್ರವರಿ 8ನೇ ತಾರೀಕು ನಂದು ಇಂಟರ್ವ್ಯೂ. ಫೆಬ್ರವರಿ 8ನೇ ತಾರೀಕು ಪಾಕಿಸ್ತಾನ ಎಲೆಕ್ಷನ್ ನಡೀತಾ ಇತ್ತು.
ಹ್ಮ್ ಹ್ಮ್.
ಸೊ ಮೇಡಮ್ ಇದ್ದರು, ಮೇಡಮ್ ಕೇಳ್ತಿದ್ರು, tell me Shantappa, how Pakistan PM is selected rather than elected ಅಂತ ಕೇಳಿದರು.
ಹ್ಮ್ ಹ್ಮ್.
ಎಸ್ I told, ಅಂದರೆ ನಾನು ಅದನ್ನೆಲ್ಲ ಚೆನ್ನಾಗಿ ಓದ್ಕೊಂಡು ಹೋಗಿದ್ದೆ.
ಹ್ಮ್ ಹ್ಮ್.
Yes madam, in Pakistan political industry the military is a director, the politicians are actor, the politicians whoever director wants the politicians are going to come. ಅಂದರೆ ಇಲ್ಲಿ ಮಿಲಿಟರಿ ನಿರ್ದೇಶನ ಮಾಡ್ತಾರೆ, ಜನಗಳ ಮತದಾನ ಅಲ್ಲಿ ಏನು ನಗಣ್ಯ, ಮಿಲಿಟರಿ ಅವರು ಇವರು ಬೇಕು ಅಂದರೆ ಅಂಥವ್ರನ್ನೇ PM ಮಾಡ್ತಾರೆ.
ಹ್ಮ್ ಹ್ಮ್. ಹ್ಮ್.
That's it is selected rather than elected, it is a sham election. ಅಂದರೆ ಚುನಾವಣೆ ಹೆಸರಿನಲ್ಲಿ ಮಿಲಿಟರಿ ಅಧಿಕಾರ ನಡೆಸ್ತಾರೆ ಅಂತ. ಓಕೆ ಗುಡ್ ಗುಡ್ ಅಂತಂದರು. ನೆಕ್ಸ್ಟು ಅವತ್ತು ಅಂದರೆ ಫೆಬ್ರವರಿ 7ನೇ ತಾರೀಕು ಯೂನಿಫಾರ್ಮ್ ಸಿವಿಲ್ ಕೋಡ್ ಉತ್ತರಾಖಂಡವರು for the first time the introduced in the independent history.
ಹೌದು.
Tell me uniform civil code ಬಗ್ಗೆ ಅಂತಂದರೆ ನಾನೆಲ್ಲ ಸ್ಟಾರ್ಟ್ ಮಾಡಿದ್ದೆ. No no, I want negatives ಅಂತಂದರು. ನಾನು ಪಾಸಿಟಿವ್ಸ್ ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ದೆ. For the first time in the history Uttarakhand introduced madam ಅಂತ ಹೇಳಿದೆ. ಇಲ್ಲ ಇಲ್ಲ, I want negative ಅಂತಂದರು. ನೆಗೆಟಿವ್ ಹೇಳಿದೆ ನಾನು, ಸೆಕ್ಯುಲರಿಸಮ್ಗೆ ಅಪೋಸಿಟ್ ಇದೆ, minorities are in apprehensions that our religious practice ಇದಾಗುತ್ತೆ. But she is not ready to agree my points, she want something else.
ಹ್ಮ್ ಹ್ಮ್.
ಹೇಳ್ದೆ ಕೇಳಿದೆ, ಏನು she is not ready to accept my views, sorry madam, ನನಗೆ ಇಷ್ಟ ಗೊತ್ತದೆ. ಹಾಂ ಓಕೆ ಫೈನ್, ನೋ ಇಶ್ಯೂಸ್ ಅಂತಂದರು.
ನೆಕ್ಸ್ಟ್ ಥರ್ಡ್ ಪರ್ಸನ್ ಬಂದ, ಅವ್ರು ಕೇಳಿದರು, ನೋಡಿ ಸರ್, ಅಂದರೆ UPSC ಏನಾಗುತ್ತೆ ಅಂತಂದರೆ ನೀವೇನು ಅನ್ಕೊಂತಾರೆ ಅದಾಗಲ್ಲ. ನಾನೇನು ಮಾಕ್ ಇಂಟರ್ವ್ಯೂ ಕೊಟ್ಟಿದ್ದಲ್ಲ ಅದಾಗಿಲ್ಲ. ಈಗ ಫಾರ್ ಎಕ್ಸಾಂಪಲ್ ನಮಗೆ ಸಹಜವಾಗಿ ನಮಗೆ ನಿಮಗೆ ಬಳ್ಳಾರಿ ಅನಿಸುತ್ತೆ Hampi. Okay, tell me architecture of Hampi ಅಂತೆ. ಅವ್ರು ಹಂಗೆ ಕೇಳಲ್ಲ. Okay, you came from Ballari? Yes sir. You know Hampi? Yes sir. You went? Yes sir, I went. Tell me river navigation of Tungabhadra ಅಂತ ಕೇಳಿದ್ರು. ಅಂದರೆ we never go in that perspective. River navigation of Tungabhadra, is it possible to navigate in Tungabhadra? No sir, it is not possible ಅಂತಂದರೆ. Why sir? Because stream is very low sir ಅಂತ ಎಲ್ಲ ಹೇಳಿದೆ. ಅಂದರೆ ನಾವು ಹಂಪಿ ಅಂತಂದರೆ ಅದರ ಒಂದು ಶಿಲ್ಪಕಲಾ ಬಗ್ಗೆ ಥಿಂಕ್ ಮಾಡ್ತೀವಿ, ಕೃಷ್ಣದೇವರಾಯ, ಬಟ್ ಅವ್ರು ಈ ಥರ ಥಿಂಕ್ ಮಾಡ್ತಾರೆ. Then ಇನ್ನೊಂದು ಕ್ವಶನ್ ಕೇಳಿದ್ರು ನನಗೆ, ಇಂಟರ್ನ್ಯಾಷನಲ್ ಆಥರು ಮ್ಯಾನ್ ಆ್ಯಂಡ್ ಅನಿಮಲ್ ಕಾನ್ಫ್ಲಿಕ್ಟ್ ಬಗ್ಗೆ ಗೊತ್ತಾ ಇಂಟರ್ನ್ಯಾಷನಲ್ ಅಂತಂದ. ಗೊತ್ತಿಲ್ಲ ಸರ್, ಓಪನ್ ಆಗಿದೆ. ಓಕೆ ಫೈನ್, ತೊಂದರೆ ಇಲ್ಲ. ಸೊ your hobby ಅಂದರೆ ನನ್ನಲ್ಲಿ ಏನಾಗುತ್ತೆ ಸರ್, ಆ ಡ್ಯಾಫಲ್ಲಿ ನಿಮ್ಮ ಹಾಬೀಸ್ ಭಾಳ ಮ್ಯಾಟ್ರ್ ಆಗುತ್ತೆ. ಸೊ ನನ್ನ ಹಾಬಿ ಮೋಟಿವೇಶನ್ ಇತ್ತು. You are motivating? Yes sir, I motivating. Why you motivating? No sir, whenever people comes to police station, I want to motivate people to go in a good and ethical way. ಅದೊಂದು. And I do take inspiration from my life because I failed PUC and I came here thrice and I want to market myself. Though I failed miserable in PUC, but I coming again and again here. This is third time I am coming, sir. So I do take inspiration from my life. That's why I motivate, especially youth, because youth are the asset of the nation. ಹಾಂ ಎಸ್, ಓಕೆ, ಗುಡ್ ಗುಡ್ ಅಂತೇಳಿ ಥರ್ಡ್ ಪರ್ಸನ್ ಬಂದ. ಥರ್ಡ್ ಪರ್ಸನ್ ಅವ್ರದ್ದು ನಂದು ಏನಿತ್ತಂದ್ರೆ, ಮೈಗ್ರೆಂಟ್ ಲೇಬರ್ಸ್ಗೆ ನಾನು ಟೀಚ್ ಮಾಡ್ತಿದ್ದೀನಲ್ಲ, tell me what is meaning of circular migration ಅಂತಂದರು. ಯಾಕಂದ್ರೆ ನಾನು ಹೊರಡು ಅಲ್ಲಿಂದ ಎತ್ಕೊಂತಾರೆ ಸರ್, ಅವ್ರು ಹೊರಗಡೆ ಏನು ತೆಗಿಯಲ್ಲ, ಪ್ರತಿಯೊಂದು ವರ್ಡನ್ನು ಎತ್ಕೊತಾರೆ. ನಾನು teaching for migrant labour childrens. Okay, migrant labour ಎತ್ಕೊಂಡ್ರವರು ಯಾವ ಆ್ಯಂಗಲ್ ಎತ್ಕೊಂತಾರೆ ಗೊತ್ತಿಲ್ಲ. Tell me what is meaning of circular migration ಅಂದ್ರೆ. ಸರ್, ಸರ್ಕ್ಯುಲರ್ ಮೈಗ್ರೇಷನ್ ಅಂತಂದರೆ ಆಫ್ ಸೀಸನ್ನಲ್ಲಿ ಬೆಂಗಳೂರಿಗೆ ಬರ್ತಾರೆ, ಆನ್ ಸೀಸನಲ್ಲಿ ಅಲ್ಲಿರ್ತಾರೆ. ಈಗ ನಾವು if C ನಮ್ಮ ಬಳ್ಳಾರಿ, ರಾಯಚೂರು ಮಂದಿ ಎಲ್ಲ ಏನು ಮಾಡ್ತಾರೆ, ಕೃಷಿ ಮಾಡ್ಬೇಕಾದ್ರೆ ಅಲ್ಲಿರ್ತಾರೆ ಸರ್, ಕೃಷಿ ಇಲ್ದಾಗ ಇಲ್ಲಿಗೆ ಬರ್ತಾರೆ. This is called circular migration. Okay, tell me what are the demerits of circular migration ಅಂತಂದರು. ಓಕೆ, ಇದೇನಪ್ಪ ಈ ಥರ ಆಯ್ತಲ್ಲ ಅಂತ ಮನಸ್ಸಿಗೆ ನಾನು ಈ ಆ್ಯಂಗಲ್ ಪ್ರಿಪೇರ್ ಆಗಿದ್ದಿಲ್ಲ, ಮೈಗ್ರೇಷನ್ ಬೇರೆ ಆ್ಯಂಗಲ್ ಪ್ರಿಪೇರ್ ಆಗಿದೆ. ಓಕೆ, ನಾನು ಬಟ್ ನನಗೆ ವಾಸ್ತವ ಗೊತ್ತಿತ್ತು. Sir, actually if they are not going to settle in the Bengaluru permanently, they never get voting rights, they never get housing rights ಅಂತಂದೆ. Yes, this is what I want, very good ಅಂತಂದರು. ಅಂದ್ರೆ he want to check whether he is worked or not. ಅಂದರೆ UPSC ಏನಾಗುತ್ತೆ, ನಿಮ್ಮ ರಿಯಾಲಿಟಿನ ಹೊರಗಡೆ ತೆಗಿತಾರೆ ಅವ್ರು.
ಅನಾಲಿಟಿಕಲ್ ಥಿಂಕಿಂಗ್ ಇದೆಯಾ ಅಂತನೂ ತುಂಬ ಜಾಸ್ತಿ.
ಅಂದರೆ ಈಗ ನೀನು ಅಲ್ಲಿ ಹೋದಾಗ ಗೊತ್ತಾಯ್ತಲ್ಲ ಸರ್. ಈಗ ನೋಡಿ, ವಲಸೆ ಕಾರ್ಮಿಕರಿಗೆ ಅವ್ರು ವೋಟಿಂಗ್ ರೈಟ್ಸ್ ಇಲ್ಲ, ಅದಕ್ಕೆ ಕಾರ್ಪೊರೇಟ್ ಎಲೆಕ್ಷನಲ್ಲೂ ಬಂದಾಗ ಯಾರು ಹೋಗಲ್ಲ, MLA election ಬಂದಾಗ ಅವ್ರು ಹೋಗಲ್ಲ, ಯಾರ ಹತ್ರನೂ ಅವರು MLAಗಳಲ್ಲಿ ಹೋಗಲ್ಲ. ಏನಕ್ಕೆ ಹೋಗಲ್ಲ ಅಂದ್ರೆ ಅವ್ರು ವೋಟಿಂಗ್ ರೈಟ್ಸ್ ಇಲ್ಲ. ಯಾರು ಆಸ್ಪಿರೆಂಟ್ಸ್ ಅಂತಲ್ಲ ಕಂಟೆಸ್ಟ್ ಮಾಡೋರು ಅಲ್ಲಿಗೆ ಹೋಗಲ್ಲ. ಏನಕ್ಕೆ ಅಂದರೆ ವೋಟಿಂಗ್ ರೈಟ್ಸ್ ಬೇಕು ಸರ್. ವೋಟಿಂಗ್ ರೈಟ್ಸ್ ಆದರೆ ಹೋಗ್ತಾರೆ ಅಲ್ಲಿಗೆ, ಹೇಳಿ ನಿಮ್ಮ ಡಿಮ್ಯಾಂಡ್ ಏನು, ಟಾಯ್ಲೆಟ್ ರೂಮ್ ಮಾಡಬೇಕಾ, ಮಾಡ್ಕೊಡ್ತೀವಿ, ನಮ್ಗೆ ಓಟ್ ಹಾಕಿ ಅಂತಾರೆ. ಬಟ್ ಅವ್ರು ವೋಟಿಂಗ್ ರೈಟ್ಸ್ ಇಲ್ಲ. ಸೊ ನೆಲೆ ಮತ್ತು ಬೆಲೆ ಇಲ್ಲದವರೇ ವಲಸೆ ಕಾರ್ಮಿಕರು. ಆಯ್ತು, ನೆಕ್ಸ್ಟು ಈ ಥರ್ಡ್ ಮೆಂಬರ್ ಇದ್ದಲ್ಲ ಸರ್, ಇವು ಥರ್ಡ್ ಮೆಂಬರ್ ಹೆಂಗಿದಪ್ಪ ಅಂದ್ರೆ ನನ್ನಲ್ಲಿ ಶೂಟ್ ಮಾಡೋಕೆ ರೆಡಿ ಇದ್ದ, ಬರ್ಕೊಂಡ್ಬಿಟ್ಟಿದ್ದಾನಲ್ಲ. ಆಯಿತು, tell me, you are also associate with migrant labour, what are the issues you faced during your childhood ಅಂತ ಕೇಳಿದ್ರೆ, ಅಂದರೆ they want to check whether you are really Associate with migrant labour. ಹೇಳಿದೆ, ಸರ್ ಈ ಥರ ನಮ್ಮ ಸ್ಕೂಲಿಂಗ್ ತೊಂದರೆ ಆಗುತ್ತೆ. ಈಗ ನೋಡಿ, ವಲಸೆ ಕಾರ್ಮಿಕರ ಮಕ್ಕಳು ಇಲ್ಲಿ ಬಂದುಬಿಡ್ತವೆ, TC ಅಲ್ಲಿರುತ್ತೆ, ಸ್ಕೂಲಿಂಗ್ ಇಲ್ಲಿ ಮಾಡ್ತಾರೆ. ಸೊ ತುಂಬ ಕಷ್ಟ ಆಗುತ್ತೆ, ಫೈನಾನ್ಷಿಯಲಿ ತುಂಬ ಕಷ್ಟ ಆಗುತ್ತೆ. ಮತ್ತು ಆ ಶೆಡ್ಡಲ್ಲಿ ಬದುಕೋಕ್ಕಾಗಲ್ಲ ಸರ್, ಪ್ರೈವೇಸಿ ಇರಲ್ಲ, ಕರೆಂಟ್ ಇರಲ್ಲ, ಎಲೆಕ್ಟ್ರಿಸಿಟಿ ಇರಲ್ಲ. So these are the problem ಅಂದರೆ ಒಪ್ಕೊಂಡ್ರವ್ರು. ಹಾಂ ಎಸ್, ಅಂದ್ರೆ ಇವನು ಪಕ್ಕಾ ವಲಸೆ ಕಾರ್ಮಿಕರ ಜೊತೆ ಬದುಕಿದ್ದಾನೆ and he belongs to that community ಅಂತ ಗೊತ್ತಾಯಿತು. Then third question he started, Yom Kippur war ಬಗ್ಗೆ ಗೊತ್ತಂದ್ರೆ. ಇದು ಯಾವುದಪ್ಪ ಇದು ಯಾಮ್ ಕಿಪ್ಪೂರ್ ವಾರು?
ಇಸ್ರೇಲ್.
ಹಾಂ, ಇಸ್ರೇಲ್. <laughs> ನನಗೆ ಅಲ್ಲಿ ಆ ಕ್ಷಣದಲ್ಲಿ ನೆನಪಾಗಲ್ಲ. ಇಸ್ರೇಲ್ ವಾರ್ ಅಂದ್ರೆ ಗೊತ್ತಾಗ್ಬಿಡಿ, ಇಸ್ರೇಲ್ ಅಂದ್ರೆ ಅವಾಗ ಆ್ಯಕ್ಚುಲಿ ಇಸ್ರೇಲ್ ಹಮಾಸ್ ನಡೀತಾ ಇತ್ತು. ನಮ್ಗೆ ಯಾಮ್ ಕಿಪ್ಪೂರ್ ವಾರ್ ಅಂದ.
ಹ್ಮ್
Sorry sir, I don't know Yom Kippur.
hmm
ಹಾಂ ಓಕೆ, ನೋ ಇಶ್ಯೂಸ್. ಅಂದರೆ ಏನಾಗುತ್ತೆ ಸರ್, UPSC ಅಲ್ಲಿ ಇನ್ನೊಂದು ಜೋಕ್ ಹೇಳ್ತೀನಿ. They look cordial, ನಮಗೆ ತುಂಬ ಹೃದಯಪೂರ್ವಕವಾಗಿ ಮಾತಾಡ್ತಾರೆ, ಆದರೆ ಮಾರ್ಕ್ಸ್ ಕೊಡಲ್ಲ. ನನ್ನ ಫಸ್ಟ್ ಇಂಟರ್ವ್ಯೂ ಫೇಲ್ ಆಗಿದೆ because of interview score.
Okay.
ಅಂದರೆ ಹೇ good good good, okay okay okay, yes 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 ಅಂತಾರೆ, ಬಟ್ ಮಾರ್ಕ್ಸ್ ಕೊಡಲ್ಲ. They looks very cordial, but they are not cordial. Whenever they are going to give marks, they are very hard. ಅಂದರೆ ನನ್ನ ಫಸ್ಟ್ ಇಂಟರ್ವ್ಯೂ ಫೇಲ್ ಆಗಿದ್ದು 129 sir. General score, ಅವರೇಜಾಗಿ ಸ್ಕೋರ್ ಬರೋದು 160. Because of that interview score I failed first time, ಅಂದರೆ went interview first time. ಆಯಿತು, ಇದಾಯಿತು. ನೆಕ್ಸ್ಟ್ ಇವನು ಹಂಗರ್ ಇಂಡೆಕ್ಸ್ ಗೊತ್ತು ಸರ್, ಇಂಡಿಯಾದ ರ್ಯಾಂಕ್. ನಾನು I want what are the dimensions, criterias ಅಂತಂದ್ರೆ, I don't know sir. Okay fine. ಅದು next fourth person transfer ಆಯಿತು. Is most important person, is none other than our ex chief secretary Vijay Bhaskar sir.
ಓಹ್, ಹಾ.
ಹಾಂ, ಅವ್ರಿಗೆ ಹೋಗ್ಬೇಕಾದ್ರೆ ಗೊತ್ತಾಯ್ತು ನನಗೆ, ಓ ವಿಜಯ್ ಭಾಸ್ಕರ್ ಸರ್ ಅಂತ ಗೊತ್ತಾಯ್ತು. But they won't reveal these things, he won't speak Kannada, as if is nothing to do with Karnataka.
hmm.
ನಂದು ಒಂದು ಮತ್ತೆ again he take up the word from DAF. So ನಂದು Karnataka Child Rights Commission, they invited me. ಏನಂತ ಏನು ಹೇಳಿದ್ರು, ಚೈಲ್ಡ್ ಬೆಗ್ಗಿಂಗ್ ರಿಮೂವ್ ಮಾಡ್ತಿದ್ವಿ, you come and support us ಅಂತ. ಯಾಕಂದ್ರೆ ನಾನು ಮೈ ಚಿಲ್ಡ್ರನ್ಸ್ ಜೊತೆ ಅಸೋಸಿಯೇಟ್ ಆಗಿದ್ದೀನಲ್ಲ, ಅದನ್ನು ಬರೆದಿದ್ದೆ, I am the part of child begging removal initiative initiated by the Karnataka Child Rights Initiative Commission, Karnataka Child Rights Commission ಅಂದರು. Yes, you want to check my originality. Okay, in traffic signals the childrens are selling roses and pens, you know ಅಂತಂದ್ರು. Yes sir, I am very much aware. That is Bengaluru problem actually. ಬೆಂಗಳೂರಲ್ಲಿ ನೀವು ಟ್ರಾಫಿಕ್ ಸಿಗ್ನಲ್ಲು ಪಾರ್ಕ್ ಹತ್ರ ಹೋಗಿ ಚಿಕ್ಕ ಮಕ್ಕಳು ಏನು ಮಾಡ್ತಾರೆ, So do you think that is child begging ಅಂದರು.
ಪೆನ್ನು ರೋಸ್ ಎಲ್ಲ ಮಾರ್ತಾ ಇರ್ತಾರೆ.
Yes sir, it is child begging only, it is indirect form of sex begging, child begging. ಏನಕ್ಕೆ ಇಂಡೈರೆಕ್ಟ್ ಅಂತಂದರೆ, ಡೈರೆಕ್ಟಾಗಿ ದುಡ್ಡು ಕೇಳಿದ್ರೆ ಜನ ಕೊಡಲ್ಲ. ಸೊ ಈ ರೀತಿಯಾಗಿ ನಾವು ಮಾರಾಟ ಮಾಡೋದ್ರಿಂದ ಮಕ್ಕಳನ್ನ ಒಂದು ಸಿಂಪತಿ ಕ್ರಿಯೇಟ್ ಆಗುತ್ತೆ. ಸೊ ಜನಕ್ಕೂ ಇರಲಿ ಬಿಡು, ಆಯಿತು ರೋಸ್ ತೊಗೊಂಡೆ, ಪೆನ್ ತೊಗೊಂಡೆ, ಇರಲಿ ಬಿಡು ಅಂತ ಹೆಲ್ಪ್ ಆಗುತ್ತೆ ಅಂತೇಳಿ.
ಮಕ್ಕಳಿಗೆ ಒಂದು ಹೆಲ್ಪ್ ಆಗುತ್ತೆ ಅಂತ.
So this is not direct form of begging, this is indirect form of child begging ಅಂತಂದ್ರು. ಓಕೆ ಓಕೆ, ಗುಡ್ ಗುಡ್ ಅಂತಂದ್ರು. Okay, you got award from Taiwan, why you got ಅಂತಂದರೆ, no sir, these are social initiatives. ನಾನು ಕರೋನಾ ಟೈಮಲ್ಲಿ ಕಂಟ್ರೋಲ್ ರೂಮ್ ಓಪನ್ ಮಾಡಿದ್ದೆ, ನಮ್ಮದು ಯಾವ ಥರ ಸೆಂಟ್ರ್ ಇತ್ತು, ಇದೆಲ್ಲ ಮಾಡ್ತಿದ್ದೆ ಸರ್. ಅವರೆಲ್ಲ ಚೆಕ್ ಮಾಡ್ತಾಯಿದ್ರು whether he has done work or control room open ಮಾಡಿದ್ದಾನೆ ಇಲ್ಲ, ಕರೋನಾ ಟೈಮಲ್ಲಿ ಏನಾಯಿತು ಅಂತ ಎಲ್ಲ ಕೇಳ್ತಾಯಿದ್ರು. ಎಲ್ಲ ಹೇಳಿದೆ.
ಓಕೆ, ಆಮೇಲೆಲ್ಲ ಸ್ಟಾರ್ಟ್ ಆಯಿತು. 4 ಮೆಂಬರ್ ಆಯ್ತು ಸರ್. ಮತ್ತು again it went to the chairman. Okay, ನಾವೆಲ್ಲ ಕೇಳಿದ್ದೀವಿ, ನಿನಗೆ ಇನ್ನೇನಾದರೂ ಕೇಳೋದಿದೆಯಾ ಅಂತಂದ್ರೆ, ಸರ್ ನನಗೇನಿಲ್ಲ ಸರ್, ಎಲ್ಲ ಕೇಳಿದ್ದೀರಾ ಅಂತಂದ್ರೆ, ಗುಡ್ ಅಂತಂದರೆ. ನೆಕ್ಸ್ಟು ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟು, ನಾನು ಇಂಟರ್ವ್ಯೂನ ಕನ್ನಡ ಮೀಡಿಯಮ್ ಅಂತ ಕೊಟ್ಟಿದ್ದೆ ಸರ್.
ಹ್ಮ್
ಕನ್ನಡ ಮೀಡಿಯಮ್ ಅಂತ ಮಾಡೋರ್ಗೆ ಏನು ಮಾಡ್ತಾರೆ, ಒಬ್ಬ ಟ್ರಾನ್ಸ್ಲೇಟರ್ನ ಕರೆಸಿರ್ತಾರೆ.
ಹ್ಮ್
ನನಗೆ ಫಸ್ಟ್ ಕೇಳಿದರು, so translator is available here, if you want to speak in Kannada, yes you can speak in Kannada.
hmm
But ನಾನು ಫಸ್ಟ್ ಟೈಮ್ ಸರಿಯಾಗಿ ಹೊಡೆದ ತಿಂದಿದ್ದೆ ಕನ್ನಡ ಮೀಡಿಯಮಲ್ಲಿ ಕೊಟ್ಟರು. ಈ ಬೇರೆ ಕನ್ನಡ ಮೀಡಿಯಮಲ್ಲಿ ಕೊಡಲ್ಲ sir, I will speak my level best to speak in English only ಅಂತಂದೆ.
hmm
So they appreciated me.
Hmm
Okay ಮಾತಾಡಿ ಅಂತಂದರೆ, ಅವರು ಅಂದ್ರೆ ಕರ್ನಾಟಕದವರೇ ಇರ್ತಾರೆ ಸರ್ ಟ್ರಾನ್ಸ್ಲೇಟ್ ಮಾಡಿ. ನಾನು ಅವ್ರು ಯೂಸೇ ಮಾಡ್ಕೊಳ್ಳಿಲ್ಲ, complete I spoken in English.
Okay.
So ಇಷ್ಟ ಆಯಿತು. ನಾನು ಕೇಳಿದ್ರು, do you have any ಏನಾದರೂ ಮಾತಾಡೋದಿದೆಯಾ ಅಂತಂದರೆ, ಇಲ್ಲ ಸರ್ ಇದೆ, ಸ್ವಲ್ಪ ಇನ್ನೂ ಸ್ವಲ್ಪ ಬೆಸ್ಟ್ ಆನ್ಸರ್ ನನಗೆ UCC uniform civil code ಬಗ್ಗೆ ನನಗೆ ಯಾಕೋ ಅತೃಪ್ತಿ ಇದೆ ಅಂತಂದರೆ, ಅವರು ಮ್ಯಾನೇಜ್ ಮಾಡಿಬಿಡ್ತಾರೆ. ಹೇ ಇಲ್ಲ ಚೆನ್ನಾಗಿ ಹೇಳಿದೆ ಚೆನ್ನಾಗಿ ಹೇಳಿದೆ ಚೆನ್ನಾಗಿ ಹೇಳಿದೆ, ಮ್ಯಾನೇಜ್ ಮಾಡ್ತಾರೆ. They are well managers. ನನಗೆ ಗೊತ್ತಾಯ್ತು, ಅಯ್ಯೋ ಸರ್, ಆ್ಯಸ್ if ನಮ್ಮ ಚಿಕ್ಕಪ್ಪ ದೊಡ್ಡಪ್ಪನ ಜೊತೆ ಮಾತಾಡ್ದಂಗೆ ಆಗುತ್ತೆ, ಬರಪ್ಪ ಊಟ ಮಾಡ್ದ ಕುಂತ ಅಂತ ಆ ಥರ ಮಾತಾಡ್ತಾರೆ.
ಕ್ಯಾಂಡಿಡೇಟ್ನ ಗಾಬರಿ ಆಗ್ಲಿಕ್ಕೆ ಬಿಡಲ್ಲ. ಹ್ಮ್
ಬಟ್ ಮಾರ್ಕ್ಸ್ ಕೊಡಲ್ಲ. ಅಂದರೆ ನನ್ನ ಅನುಭವದಲ್ಲಿ ಆಗಿದೆ. ನಾನು ನನ್ನ ಎರಡು ಇಂಟರ್ವ್ಯೂ ನನ್ನ ಸಕ್ಸಸ್ ಆದ ಕಾರಣಕ್ಕೆ ಇಂಟರ್ವ್ಯೂ ಸ್ಕೋರ್ ಬಂದಿದ್ದಿಲ್ಲ ನನಗೆ. ಇದೊಂದು. ಮತ್ತು ಅಲ್ಲಿ ಏನಾಗುತ್ತೆ ಸರ್ ಅಂದರೆ, ವಾಸ್ತವದಲ್ಲಿ ಇದು ಆಫ್ the record ಹೇಳ್ಬೇಕು, ಆನ್ the record ಹೇಳ್ಬೇಕು ಗೊತ್ತಿಲ್ಲ. ಬಹುಶಃ ನನಗನ್ಸುತ್ತೆ ಅವ್ರು ಕನ್ನಡ ಮೀಡಿಯಮಲ್ಲಿ ಬರೆದವ್ರ ಬಗ್ಗೆ ಎಲ್ಲಾದರೂ ರಾಂಗ್ ಪರ್ಸೆಪ್ಷನ್ ಇದೆಯಾ ಅಂದರೆ, ಯಾವ ಸಿಸ್ಟಮ್ 100% ಪರ್ಫೆಕ್ಟ್ ಅಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ನಿಮ್ಗೆ ಅನಿಸುತ್ತಾ ಯಾವುದಾದ್ರೂ ಸಿಸ್ಟಮ್ 100% ಏನೋ ಒಂದು ಲೂಪ್ ಹೋಲ್ಸ್ ಇರುತ್ತಲ್ಲ?
ಇಲ್ಲ, ಇಂಪ್ರೂವ್ಮೆಂಟಿಗೆ ಸ್ಕೋಪ್ ಇದ್ದೇ ಇರುತ್ತೆ.
ಹಾಂ, ಬಟ್ ಇಂಟರ್ವ್ಯೂಲ್ ತುಂಬ ಇದಿದೆ ಸರ್, ತುಂಬ ಅಲ್ಲಿ ತುಂಬ ಬದಲಾವಣೆ ಆಗಬೇಕಿದೆ ಸರ್. ಹಾಫ್ ಆನ್ ಅವರಲ್ಲಿ ಒಬ್ಬನಿಗೆ 120, ಒಬ್ಬನಿಗೆ 200 ಮಾರ್ಕ್ಸ್ ಕೊಟ್ಟರೆ ಹೇಗೆ? 80 ಮಾರ್ಕ್ಸ್ ವ್ಯತ್ಯಾಸ ಸರ್. ಈಗ ಕನ್ನಡ ಮೀಡಿಯಮಿಂದ ಓದೋ ವಿದ್ಯಾರ್ಥಿ ಇಂಗ್ಲೀಷ್ ಮಾತಾಡೋದಕ್ಕೂ ಇಂಗ್ಲೀಷ್ ಮೀಡಿಯಮಿಂದ ಓದೋ ವಿದ್ಯಾರ್ಥಿ ಮಾತಾಡೋದಕ್ಕೂ ವ್ಯತ್ಯಾಸ ಇದೆ.
ಡಿಫ್ರೆನ್ಸ್ ಇದೆ.
ಮತ್ತು ಅದನ್ನು ಅಲ್ಲಿ ರೆಕಗ್ನೈಸೇ ಮಾಡಲ್ಲ.
ಹ್ಮ್ ಹ್ಮ್
ಸೊ ಅಲ್ಲಿ ಇಂಟರ್ವ್ಯೂಲ್ಲಿ ಸ್ವಲ್ಪ ರಿಫಾರ್ಮ್ಸ್ ಆಗಿದೆ. ನಮ್ಮಂಥ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಸರಿಯಾಗಿ ಹೊಡೆದೋ ಅನ್ನೋದೇ ಅಂತ ಆ ಭಾಗದಲ್ಲಿ ನಾನು ಇಂಟರ್ವ್ಯೂ ಸ್ಕೋರಲ್ಲಿ ನಾನು ಹೊರಗಡೆ ಬಂದಿಲ್ಲ sir.
ಹ್ಮ್
I have proved myself in mains ಅಲ್ವಾ ಸರ್?
ಹ್ಮ್
ನೀವು ನನಗೆ ಬಾಲ್ಡ್ವಿನ್ ಸ್ಕೂಲಲ್ಲಿ
ಡಿಫಿಕಲ್ಟ್ ಇರೋದೇ ಇಲ್ಲಿ ಪ್ರಿಲಿಮ್ಸ್ ಮತ್ತೆ ಮೇನ್ಸ್ ಎಕ್ಸಾಮ್.
ಅಲ್ವಾ? ಹ್ಞೂ,
ಆಮೇಲೆ ಇಂಟರ್ವ್ಯೂ ಅಲ್ಲಿ ಈಗ ಅನಾಲಿಟಿಕಲ್ ಥಿಂಕಿಂಗ್ನೇ ಜಾಸ್ತಿ ಚೆಕ್ ಮಾಡೋದಲ್ವಾ ಇಂಟರ್ವ್ಯೂ ಅಲ್ಲಿ?
ನಿಜ ನಿಜ ಸರ್. ಇನ್ನೊಂದು ನಾನು ಪೊಲೀಸ್ ಹೇಳ್ತೀನಿ, ನಮಗೆ ಅಕ್ಯೂಸ್ಡು ಒಂದು ನಮ್ಮ ಪಕ್ಕದಲ್ಲೇ ಇರ್ತಾನೆ ಸರ್ ಒಂದು ವಾರ, ಅವ್ನು ಕಂಡಿಡಿಯೋಕ್ಕಾಗಲ್ಲ ನಮಗೆ. ಇವ್ರು ಹಾಫ್ ಆನ್ ಅವರಲ್ಲಿ ಏನು ಮಾಡ್ಬೋದು? ಹಾಫ್ ಆನ್ ಅವರಲ್ಲಿ ಸರ್ ನನ್ನ ಪ್ರಕಾರ ನೀವು ಕರೆಕ್ಟಾಗಿ ಪ್ಲಾನ್ ಮಾಡ್ಕೊಂಡು ಹೋದರೆ ಹಾಫ್ ಆನ್ ಅವರಲ್ಲಿ ಸ್ವಲ್ಪ ನಾವು ಹೇಳ್ಬೋದು, ಏನೋ ಒಂದು ನಮ್ಮನ್ನು ಒಂಥರ ಫ್ಲವರಿಂಗಲ್ಲೇ ಮಾತಾಡೋ ನಾವು ವ್ಯಕ್ತಿತ್ವವನ್ನು ರೂಪಿಸ್ಕೋಬೋದು. ಅದಕ್ಕೆ ನನಗನ್ಸುತ್ತೆ ಸರ್, ಈ UPS ಅಲ್ಲಿ ಏನಾದರೂ ಬದಲಾವಣೆ ಆಗಬೇಕಂತಿದ್ದರೆ ಇಂಟ್ರ್ಯೂ ಬದಲಾವಣೆ ಆಗ್ಬೇಕು ಸರ್.
ಲ್ಯಾಂಗ್ವೇಜ್ ಎಸ್ಪೆಷಲಿ, ಲ್ಯಾಂಗ್ವೇಜ್ ಕೊಡೋ ಪ್ರಯಾರಿಟೀಸು.
ಲ್ಯಾಂಗ್ವೇಜ್ ಬದಲಾವಣೆ ಆಗಬೇಕು, ಪ್ರಿಯಾರಿಟೀಸು ಅಂದರೆ ನಮ್ಮನ್ನು ಈ ಥರ ನೋಡಬಾರ್ದು. ಅಂದರೆ ಕನ್ನಡ ಮೀಡಿಯಮವ್ರು ಬಂದರೆ ಇವ್ರು ಹೆಂಗೋ ಬಂದುಬಿಟ್ಟಿರ್ತಾರೆ, ಹೆಂಗೂ ಬರೋಕ್ಕಾಗಲ್ಲ ಸರ್ ಇದು ಒಂದು.
ಹ್ಮ್
ನೆಕ್ಸ್ಟು ಹಾಲು ಕುಡಿದ ಮಕ್ಕಳಿಗೆ ಒಂದು ಸಪ್ರೇಟು, ಹಾಲು ಕುಡಿಯಾರದ ಮಕ್ಕಳಿಗೆ ಸಪ್ರೇಟು. ನಮ್ಮಲ್ಲಿ ಶಿಕ್ಷಣ ವ್ಯವಸ್ಥೆ ಸಮಾನತೆ ಇಲ್ಲ ಸರ್. ಬಾಲ್ಡ್ವಿನ್ ಸ್ಕೂಲಲ್ಲಿ ಓದೋ ವಿದ್ಯಾರ್ಥಿ, ನಾನು ಯಾವುದೋ ಗ್ರಾಮೀಣ ಭಾಗದಲ್ಲಿ ವಿದ್ಯಾರ್ಥಿ, ನನಗೆ ಇಬ್ರಿಗೂ ನನಗೆ you should give some extra energy for me.
Because I am malnourished. ನನಗೆ ಇವ್ರ ಜೊತೆ ಕಮಿಟ್ ಮಾಡಿ ಅಂತಂದರೆ ಹೇಗೆ? ತಪ್ಪಲ್ವಾ ಸರ್? UPSC ಆ ಥರ ಆಗ್ತಾ ಇಲ್ಲ. ಅಂದರೆ ಎಸ್, ಅಫ್ಕೋರ್ಸ್ ನೀನು ನೋಡಿ, ನಾಲೆಡ್ಜ್ ನೋಡಿ, ಚೆಕ್ ಮಾಡಿ. ಬಟ್ ಇಂಟರ್ವ್ಯೂವಲ್ಲಿ ಸ್ಪೆಷಲ್ ಏನಾಗ್ತಾ ಇದೆ, ನೀನು ಪಾಪ ಭಾಳ ಊಟ ಮಾಡಿಲ್ಲ, ಬಾ ನಿನಗೊಂದು ಬೆನ್ನು ತಟ್ತೀನಿ, ನೀನು ನನಗೆ ಇವ್ರ ಜೊತೆ ಕಾಂಪೀಟ್ ಮಾಡಿ ಅಂತಿದ್ದೀರಲ್ಲ ಹೇಗೆ ಅಂದರೆ ಅದು ಹಾಫ್ ಆನ್ ಅವರಲ್ಲಿ ನನಗೆ ಅವನಿಗೆ 80 ಮಾರ್ಕ್ಸ್, ನನಗೆ ಮೇನ್ಸ್ ಮಾರ್ಕ್ಸಲ್ಲಿ ನನಗೆ ಅಷ್ಟು ಅವನಿಗೆ ಡಿಫ್ರೆನ್ಸ್ ಇಲ್ಲ.
ಹ್ಮ್ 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 ಅಂದ್ರೆ ಇಂಗ್ಲಿಷ್ ಎಕ್ಸ್ಟ್ರಾರ್ಡಿನರಿ ಮಾತಾಡಿದ ತಕ್ಷಣ ನಾಲೆಜ್ ಅಂತ ಕನ್ಸಿಡರ್ ಮಾಡಬಾರ್ದು ಅನ್ನೋದು ನೀವು ಹೇಳ್ತಿರೋದು.
ಸರ್, ನಾನು ಹೇಳ್ದಂದರೆ ನೋಡಿ, ಕೆಲವೊಂದು ರೂಲ್ಸು ಹೇಳಕ್ಕೆ ಚಂದ, ಬಟ್ ಈಗ ಫಾರ್ ಎಕ್ಸಾಂಪಲ್ CSAT ಬಗ್ಗೆ ನಿಮ್ಗೆ ಹೇಳ್ತೀನಿ. ಪ್ರಿಲಿಮ್ಸಲ್ಲಿ ಸರ್ ಅದು 2 ಪೇಪರ್ ಇರುತ್ತೆ, GS CSAT. ಏನಂತ ಮೆನ್ಷನ್ ಮಾಡಿದ್ದಾರೆ? 10th level maths ಅಂತ ಕೇಳಿದರೆ IIT exam student ಕೂಡ ಅದನ್ನು ಮಾಡೋಕ್ಕಾಗಲ್ಲ ಸರ್. ಎಲ್ಲಿ ಸಾಮಾಜಿಕ ನ್ಯಾಯ ಇದೆ ಹೇಳಿ ಸರ್? ಅಂದರೆ ನೀವೊಬ್ಬ BA ವಿದ್ಯಾರ್ಥಿ ಅಂದ್ಕೊಳ್ಳಿ, ನಿಮಗೆ ನಾನೇನು ಹೇಳ್ತೀನಿ ಅಂತಂದರೆ ಸೊಸೈಟಿ, ಪೊಲಿಟಿ, ಹಿಸ್ಟ್ರಿ, ಎಕನಾಮಿಕ್ಸ್ ಗೊತ್ತಿರಬೇಕು. ನೀವು ಇವತ್ತು IIT student ಮಾಡಲಾರ್ದಷ್ಟು ಮ್ಯಾಥ್ಸ್ ಕೊಟ್ಟರೆ ಒಬ್ಬ BA student ಹೆಂಗೆ ಪಾಸ್ ಆಗ್ತಾನೆ? So people went to the Delhi High Court. ನಮಗೆ UPSC ಅನ್ಯಾಯ ಮಾಡ್ತಾ ಇದೆ. ನನಗೂ ಆ CSAT paper ಬರೆದು ಬಂದಮೇಲೆ ಕಣ್ಣೀರು ಬರಲಿಲ್ಲ, ರಕ್ತ ಕಣ್ಣೀರು ಬಂತು. ನಾನು ಬ್ಯಾಂಕಿಂಗ್ ಸ್ಟೂಡೆಂಟು, ನಾನು ಸೈನ್ಸ್ ಸ್ಟೂಡೆಂಟು, ನನಗೆ ಇಷ್ಟು ಕಷ್ಟ ಆಗಬೇಕಾದ್ರೆ ನಮ್ಮ ಗ್ರಾಮೀಣ ಭಾಗದ ಒಂದಂಥ ಅಣ್ಣ ತಮ್ಮಂದಿರಿಗೆ ಎಷ್ಟು
10th ತನಕ ಮಾತ್ರ ಮ್ಯಾಥ್ಸ್ ಓದ್ದವರು, ಆಮೇಲೆ ಈ ಸೋಷಿಯಲ್ ಸೈನ್ಸಿಗೆ ಹೋದವರು, ಅವ್ರು ಹೆಂಗ್ ಬರಿಬೇಕು ಆ ಪೇಪರ್ನ?
ಇದು ಈ ಬದಲಾವಣೆ ಆಗಬೇಕಂತಿದ್ದೀನಿ ಸರ್. ಅಂದರೆ ನಾವು ಆ್ಯಕ್ಚುಲಿ ಒರಿಜಿನಾಲಿಟಿ ಅಂದರೆ you are not preparing for banking, you are preparing for civil service. You should know the polity, history, economic, geography, current affairs, science and tech, everything, no doubt. ಅದರಲ್ಲಿ ನೀವು ಎಷ್ಟಾದರೂ ಟಫ್ ಮಾಡಿ, that is your cup of tea. But ನನಗೆ ಮ್ಯಾಥ್ಸರಿಂದ ನಾನು ಹೊರಗಡೆ ತೆಗಿತಿದ್ದೀರಲ್ಲ ಯಾಕೆ? ಸೊ ಮೇಲ್ನೋಟಕ್ಕೆ ನಮಗೆ UPSC ಎಲ್ಲ ಚಂದ ಅನಿಸುತ್ತೆ, ಹೇ UPSC, ಅರೆ bhai, you are not clearing CSAT. ನನಗೆ ಸರ್, ನಾನು ಬ್ಯಾಂಕಿಂಗ್ ಎಕ್ಸಾಮ್ ಕ್ಲಿಯರ್ ಮಾಡಿದ್ದೀನಿ, IBPS exam clear ಮಾಡಿದ್ದೀನಿ, ನನಗೆ ಅಷ್ಟು ಕಷ್ಟ ಆಗಿದೆ. ನಿಮಗೆ 200 ಮಾರ್ಕ್ಸ್ಗೆ 66 ಮಾರ್ಕ್ಸ್ ತೆಗಿಯೋಕ್ಕಾಗ್ತಾ ಇಲ್ಲ ಅಂತಂದರೆ ಏನಾದ್ರ ಅರ್ಥ? ಅಂದರೆ 66 ಮಾರ್ಕ್ಸ್ ತೆಗಿಲಾರ್ದಷ್ಟು ಟಫ್ ಇದೆ ಅಂತ ಭಾಳ ಜನ ಅಂತಾರೆ. 66 ಮಾರ್ಕ್ಸ್ ಅಲ್ಲ ಈಸಿ ಅಂತ, ತೆಗಿ ನೀನು ಗೊತ್ತಾಗುತ್ತೆ. ಸೊ ಇದು ಗ್ರಾಮೀಣ ಭಾಗದವ್ರಿಗೆ ತುಂಬ ಚಾಲೆಂಜಿಂಗ್ ಇದೆ. ಇಲ್ಲಿ ಸಾಮಾಜಿಕ ನ್ಯಾಯದ ಪಕ್ಕ ಉಲ್ಲಂಘನೆ ಆಗ್ತಿದೆ ಸರ್. ಅಂದರೆ ಗ್ರಾಮೀಣ ಭಾಗದಿಂದ ಬಂದವರು ಏನು ಮಾಡಬೇಕು? ಇಂಗ್ಲೀಷ್ ಮಿನಿಮಮ್ ಕೇಳಿ, ನಾನು ಬೇಡ ಅಂತನಲ್ಲ, ಮಿನಿಮಮ್ ಕೇಳಿ. ಬಟ್ ಇದರಲ್ಲೇ ನಾವು ಫೇಲ್ ಆಗುತ್ತೆ ಅಂತಂದರೆ ದುರಂತ. ಈ ದುರಂತ ಸ್ವಲ್ಪ ಬದಲಾವಣೆ, ಅಂದರೆ UPSC ಏನಾದರೂ ಬದಲಾವಣೆ ಆಗಬೇಕಾದ್ರೆ ಈ ಪ್ರಿಲಿಮ್ಸಲ್ಲಿ ಗ್ರಾಮೀಣ ಭಾಗದವ್ರಿಗೆ ಅನುಕೂಲ ಇಲ್ಲ, ನೆಕ್ಸ್ಟ್ ಇಂಟರ್ವ್ಯೂವಲ್ಲಿ ಅನುಕೂಲ, ಮೇನ್ಸಲ್ಲಿ ಲೆವೆಲ್ ಪ್ಲೇಯಿಂಗ್ ಫೀಲ್ಡ್ ಇದೆ.
ಓಕೆ, ಈಗ ನಿಮ್ಮದು ಆಯ್ಕೆ ಆಯಿತು, ಈಗ ಸಿಕ್ಕಾಪಟ್ಟೆ ಕಾಲ್ಸ್ ಬರ್ತಿರುತ್ತೆ, ವಿಶಸ್ ಬರ್ತಾ ಇರುತ್ತೆ, ಎಲ್ಲರೂ ಕೂಡ ಖುಷಿ ಪಡ್ತಾ ಇರ್ತಾರೆ ಫ್ಯಾಮಿಲಿಯವರು.
ಎಸ್
ಮುಂದಿನ ಹಂತದಲ್ಲಿ ಏನೆಲ್ಲ ಪ್ರೋಸೆಸ್ ಇರುತ್ತೆ ನಿಮ್ದು ನೆಕ್ಸ್ಟು ಅಂತ, ಟ್ರೈನಿಂಗು ಇತ್ಯಾದಿ?
ಸರ್, ಈಗ ಅವರು ಸರ್ವಿಸ್ ಅಲಾಟ್ ಅವರೇ ಮಾಡ್ತಾರೆ, ನಮ್ಮ ಕೈಗೆ ಏನಿರಲ್ಲ.
ಹ್ಮ್ ಹ್ಮ್
ಸ್ಟೇಟ್ ಅಲಾಟ್ ಮಾಡೋರು ಅವರೇ. ಟ್ರೈನಿಂಗ್ ಸ್ಟಾರ್ಟ್ ಆಗುತ್ತೆ. ಟ್ರೈನಿಂಗ್ ಸ್ಟಾರ್ಟ್ ಆಗೋದ್ರ ಜೊತೆಗೆ ನಮಗೆ ಈಗ ನಾನು ನೆಕ್ಸ್ಟ್ ಒಂದು ಅಟೆಂಪ್ಟ್ ಕೊಡ್ತಾಯಿದ್ದೀನಿ, ನನಗೆ ಒಂದು ಎಕ್ಸ್ಟ್ರಾ ಲೀವ್ ಕೊಡ್ತಾರೆ. ಅಂದರೆ ನಾನು ಫೌಂಡೇಶನ್ ಕೋರ್ಸ್ ಮುಗಿಸ್ಕೊಂಬಂದರೆ ನನಗೆ ಕಂಪ್ಲೀಟಾಗಿ ಒಂದು ರಜೆ. ಇಲ್ಲ ನಾನು ಟ್ರೈನಿಂಗ್ ಸ್ಟಾರ್ಟ್ ಮಾಡ್ತೀನಿ ಅಂತಂದರೆ ಟ್ರೈನಿಂಗ್ ಇರುತ್ತೆ, ಆಲ್ ಇಂಡಿಯಾ ಟೂರ್ ಇರುತ್ತೆ, ಅಬ್ರಾಡ್ ಟೂರ್ ಇರುತ್ತೆ, ವಿದೇಶಕ್ಕೆ ಕಳಿಸ್ತಾರೆ, ಅಟ್ಯಾಚ್ಮೆಂಟ್ ಇರುತ್ತೆ, ಇದಾದಮೇಲೆ ಪೋಸ್ಟಿಂಗ್ ಕೊಡ್ತಾರೆ ಸರ್. ಸೊ ಇದು ನೆಕ್ಸ್ಟ್ ಪ್ರೋಸೆಸ್.
ಎಷ್ಟು ಟೈಮ್ ಇರುತ್ತೆ ಸರ್ವಿಸ್ ಶುರು ಮಾಡೋಕ್ಕಿಂತ ಮುಂಚೆ? ಒಂದು ಎಷ್ಟು ಮಂತ್ಸಾ, ಇಯರ್ಸಾ, ಹೇಗಿರುತ್ತೆ?
ಇಲ್ಲ ಸರ್, ಇದು 1 year, minimum 1 year.
Okay.
Foundation 1, foundation 2 ಅಂತ ಆಗುತ್ತೆ, ಲಬ್ಸಾನದಲ್ಲಿ ಒಂದಾಗುತ್ತೆ. ಸೊ ಡಿಫ್ರೆಂಟ್ ಅಟ್ಯಾಚ್ಮೆಂಟ್ಸ್ ಇರುತ್ತೆ. ಕಂಪ್ಲೀಟ್ ನಮ್ಮನ್ನು ಇಡೀ ಇಂಡಿಯಾಕ್ಕೆ ಎಕ್ಸ್ಪ್ಲೋರ್ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ ಸರ್.
ಅಂದರೆ ಸರ್, ಈಗ ಸ್ಪೆಷಲಿ ನಮ್ಮ ಅಂದರೆ ಈ ಜರ್ನಿಯಲ್ಲಿ ಫ್ಯಾಮಿಲಿ ಸಪೋರ್ಟು, ಗುರುಗಳ ಸಪೋರ್ಟು ಭಾಳ ಇಂಪಾರ್ಟೆಂಟು. ಸೊ ನಮಗೆ ನನ್ನ ಫ್ಯಾಮಿಲಿ, ಸ್ಪೆಷಲಿ ನನ್ನ ತಾಯಿ, ನಮ್ಮ ದೊಡ್ಡಮ್ಮ, ನಮ್ಮ ಅಣ್ಣಂದಿರು, ನನ್ನ ಅಕ್ಕ, ಭಾವ, ನನ್ನ ಫ್ರೆಂಡ್ಸು, ಸೊ ಇವರೆಲ್ಲರ ಒಂದು ಸಹಕಾರ, ನಮ್ಮ ಗಂಗಪ್ಪ ಸರ್ ಗುರುಗಳು ಅಂತಿದ್ದಾರೆ. ಸೊ ಅವರೆಲ್ಲರ ಒಂದು ಸಹಕಾರದಿಂದ ಈ ಒಂದು ಯಶಸ್ಸನ್ನು ನಾನು ಪಡೆಯೋಕ್ಕಾಯಿತು. ಸೊ ಅದಕ್ಕೆ ನಾವೇನು ಮಾಡಬೇಕು, ನಾವು ಜಗತ್ತನ್ನು ಗೆಲ್ಲುವ ಮುಂಚೆ ನಾವು ಮನೆಯನ್ನು ಗೆಲ್ಲಬೇಕಾಗುತ್ತೆ. ನಮ್ಮ ಮನೆಯವರು, ಅದೇ ಯಾವುದೇ ಒಬ್ಬ ವ್ಯಕ್ತಿ ಯಶಸ್ಸಿಗೆ ಹೋಗ್ತಾನೆ ಅಂತಂದರೆ ಮನೆಯವರ ಸಹಕಾರ ಈ ಯಶಸ್ಸು ಮಾಡೋಕ್ಕೆ ಸಾಧ್ಯ sir.
Yes sir, okay, ಆಗಲಿ, ಒಳ್ಳೆಯದಾಗಲಿ ನಿಮಗೆ.
Yes sir.
ನೀವು ಅಂದ್ಕೊಂಡಿದ್ದೇ ಪೋಸ್ಟಿಂಗ್ ನಿಮಗೆ ಸಿಗಲಿ, ಇನ್ನಷ್ಟು ಸರ್ವ್ ಮಾಡೋಕ್ಕೆ ನಿಮಗೆ ಅವಕಾಶ, ಆಪರ್ಚುನಿಟೀಸ್ ಎಲ್ಲವೂ ಕೂಡ ಸಿಗಲಿ, ಇನ್ನಷ್ಟು ಶ್ರೇಯಸ್ಸು ನಿಮ್ಮದಾಗಲಿ.
Sir, thank you sir, thank you.
Thank you so much, thank you so much.
Yes sir, yes yes.